ಸರ್ ಯೂಶ್ವಲಿಗೆ ಯಾವುದೇ ವ್ಯಕ್ತಿ ಎದೆನೋ ಅಂತ ಬಂದಾಗ ತಕ್ಷಣದ ಹಾಸ್ಪಿಟ್ಲಿಗೆ ಹೋಗಿ ಒಂದು ಇ ಸಿ ಜಿ ಮಾಡಿ ಫಸ್ಟ್ ಕನ್ಫರ್ಮ್ ಮಾಡ್ಕೋಬೇಕು ಕನ್ಫ್ ಕನ್ಫರ್ಮ್ ಆಗ್ತಿದ್ದಂಗೆ ಸರ್ ಅವ್ರಿಗೆ ಎಕೋಸ್ಪ್ರಿನ್ ಅಂತ ಟ್ಯಾಬ್ಲೆಟ್ಸ್ ಕೊಡ್ತೀವಿ ಸರ್ ಎಕೋಸ್ಪ್ರಿನ್ನು ಮತ್ತು ಅಟೋರ್ವಸ್ಟ್ಯಾಟಿನ್ ಅಂತ ಟ್ಯಾಬ್ಲೆಟ್ಸ್ ಕೊಡ್ತೀವಿ ಸರ್ ಇಮ್ಮಿಡಿಯೇಟಾಗಿ ಈ ಟ್ಯಾಬ್ಲೆಟ್ಸ್ಗಳೆಲ್ಲ ಇಮ್ಮಿಡಿಯೇಟಾಗಿ ಆ್ಯಕ್ಟ್ ಮಾಡೋ ನಮ್ಮ ಶರೀರದ ಮೇಲೆ ಆ್ಯಕ್ಟ್ ಮಾಡ್ತವೆ ಸರ್ ಅದು ಶರೀರಕ್ಕೆ ಇದಾಗುತ್ತೆ ಇನ್ನೂ ಸ್ವಲ್ಪ ಸೊಫಿಸ್ಟಿಕೇಟೆಡ್ ಹಾಸ್ಪಿಟ್ಲ್ಗಳಾದರೆ ಅಲ್ಲಿ ಪ್ಲೇಸ್ ಅಥವಾ ಸ್ಟೆಪ್ಟೊಕೈನಿಸ್ ಅಂತ ಇಂಜೆಕ್ಷನ್ ಕೊಟ್ಟು ಏನು ಬ್ಲಾಕ್ ಆಗಿರುತ್ತಲ್ಲ ಅದನ್ನು ಕರಗಿಸ್ತೀವಿ ಸೊ ದಟ್ ರಕ್ತ ಸಂಚಾರ ಸರಿಯಾಗುತ್ತೆ ಆದ ತಕ್ಷಣ ಯಾರೇ ಆಗಲಿ ಆ ಥರ ಒಂದು ಇದಾದಾಗ ಯಾವುದೇ ರೀತಿ ಉದಾಸೀನ ಮಾಡದೆ ಹತ್ತಿರದ ಹಾಸ್ಪಿಟ್ಲ್ಗೆ ಹೋಗಬೇಕು ಈಗ ನಮ್ಮ ಹತ್ತಿರದ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲೂ ಕೂಡ ಎಕೋಸ್ಪ್ರಿನ್ ಅಥವಾ ಆ್ಯಸ್ಪ್ರಿನ್ ಇದೆ ಕೆಕೋಸ್ಪ್ರಿನ್ ಆಸ್ಪ್ರಿನ್ ಅದನ್ನು ತಕ್ಷಣ ತಗೊಬೇಕು ನಿಯರೆಸ್ಟ್ ಹಾಸ್ಪಿಟ್ಲಿಗೆ ಫರ್ದರ್ ಶಿಫ್ಟ್ ಆಗಬೇಕು ಸರ್ ಸೊ ಯಾವುದೇ ವ್ಯಕ್ತಿ ಆ ಥರ ಮೊಟ್ಟ ಮೊದಲ ಮೊದಲನಾಗಿ ಕಾಣಿಸ್ಕೊಂಡ್ರೆ ತಕ್ಷಣ ಹಾಸ್ಪಿಟ್ಲಿಗೆ ಹೋಗ್ಬೇಕು ಸರ್ ಇದು ಬೇರೆ ಥರ ಹಾವು ಕಚ್ಚಿದ್ದಕ್ಕೆ ಪ್ರಥಮ ಚಿಕಿತ್ಸೆ ಅಥವಾ ನೆಗಡಿಗೆ ಪ್ರಥಮ ಆ ಥರ ಇಲ್ಲ ಸರ್ ನಮ್ಮ ಹಾರ್ಟಲ್ಲಿ ಹಾಸ್ಪಿಟ್ಲಿಗೆ ಹೋಗಬೇಕು ಟ್ರೀಟ್ಮೆಂಟ್ ತೊಗೋಬೇಕು ಅಷ್ಟೇ ಬೇರೆ ಥರ ಇನ್ನು ಯಾವುದೇ ರೀತಿ ಪ್ರಾಥಮಿಕ ಚಿಕಿತ್ಸೆ ಅಂದ್ರೆ ಅದು ಇದರಲ್ಲಿ ಬೇರೆ ಥರ ನಾವು ಹೊಟ್ಟೆ ನಾವು ಒಂಚೂರು ಕಷಾಯ ಕುಡಿ ಅಥವಾ ಇದು ಕುಡಿ ಆ ಥರ ಯಾವುದೂ ಇರೋದಿಲ್ಲ ಸರ್